ಜೀವನ ಸಂಗಾತಿ ಅಧ್ಯಾಯ ಇಪ್ಪತ್ತಾರು. ದಾರಿಯಲ್ಲಿ ಬರೋವಾಗ ಅಲೋಕ್ ಒಮ್ಮೆ ನೆನಪಾದ. ಅವರಿಂದ ನಾನು ದೂರ ಉಳಿದು ಪಿ ಎ ಪೋಸ್ಟ್ ಬಿಟ್ಕೊಡ್ಬೇಕಾ, ಅವರಿಂದ ದೂರ ಇರಬೇಕಾ ಅಂತ ಕೇಳ್ಕೊಂಡೋಳಿಗೆ ಮನಸ್ಸಿಗೆ ಅರಿಯದ ಸಂಕಟ ಆಗ್ತಾಯಿತ್ತು. ಅಂದರೆ ನನಗೆ ಅಲೋಕ್ ಸರ್ ಮೇಲೆ ಪ್ರೀತಿ ಆಗಿದೆಯಾ? ಛೆಛೆ, ಹಾಗೇನಿಲ್ಲ ಅನ್ಸತ್ತೆ. ಅವರೆಲ್ಲಿ ನಾನೆಲ್ಲಿ, ಕನಸನ್ನು ಕಾಣೋದಕ್ಕೂ ಹೋಗಬೇಡ ಅಂತ ಅಂದ್ಕೊಂಡು ಮನೆ ದಾರಿ ಹಿಡಿದ್ಲು ಆರುಷಿ. ಆದರೆ ಅವಳ ಮನಸ್ಸು ಮಾತ್ರ ಹದಗೆಟ್ಟಿತ್ತು. ಮುಂದೆ ಯಾಕೋ ಅವಳಿಗೆ ಮನೆಗೆ ಬಂದಾಗಿಂದನೂ ಅಲೋಕ್ ತುಂಬಾ ನೆನಪಾಗ್ತಾ ಇದ್ದ. ಈ ಅನನ್ಯ ವಿಷಯವನ್ನು ಅಲೋಕ್ ಸರ್ಗೆ ಹೇಳೋಣವಾ ಅಂತ ಅಂದ್ಕೊಂಡ್ಲು. ತಕ್ಷಣವೇ ಬೇಡ ಬೇಡ, ನಾನು ಹೀಗೆ ನೇರ ನೇರ ಹೊಡೆದಾಡಿದ್ರೆ ನಾನಿರೋ ಜಾಗಕ್ಕೂ ಬಂದು ತೊಂದರೆ ಕೊಡ್ತಾರೆ, ನನ್ನಿಂದ ವಿಭಾಳಿಗೂ ತೊಂದರೆ, ಆಫೀಸಿಗೂ ತೊಂದರೆ ಅಂತ ಅಂದ್ಕೊಂಡು ಬೇರೆ ಉಪಾಯವನ್ನು ಯೋಚಿಸುತ್ತಾ ಅಡುಗೆ ಮಾಡಿ ಮುಗಿಸಿದ್ಲು ಆರುಷಿ. ಸಾರಿ ಸರ್, ನನಗೆ ನೀವಂದರೆ ಗೌರವ ಇದೆ, ಪ್ರೀತಿ ಸಾಧ್ಯವೇ ಇಲ್ಲ ಸರ್. ನನಗೋಸ್ಕರ ಸಣ್ಣ ವಯಸ್ಸಿಂದ ನನ್ನ ಅತ್ತೆ ಮಗ ಕಾಯ್ತಾ ಇದ್ದಾನೆ, ನಿಮಗೋಸ್ಕರ ನಾನು ನನ್ನ ಪ್ರೀತಿಯನ್ನು ತ್ಯಾಗ ಮಾಡೋಕೆ ರೆಡಿ ಇಲ್ಲ ಅಂತ ವಿಕ್ರಮ್ನ ಪ್ರೀತಿಯನ್ನು ತಿರಸ್ಕರಿಸಿದವಳು ಅಲ್ಲಿ ನಿಲ್ಲದೆ ಓಡ್ ಹೋದ್ಲು. ವಿಭಾಳ ಮಾತುಗಳನ್ನು ಕೇಳ್ತಾ ಇದ್ದವನ ಹೃದಯ ಚೂರಾದ ಅನುಭವ. ಯಾವತ್ತೂ ಯಾವ ಹುಡುಗಿಯನ್ನು ಹತ್ತಿರಕ್ಕೆ ಸೇರಿಸದವನು ಇವಳಿಗೆ ಯಾಕೆ ಸೋತೆ? ಆದರೆ ಇವಳಿಗೆ ನಾನು ನಿಜವಾಗ್ಲೂ ಇಷ್ಟ ಇಲ್ವಾ, ಅಥವಾ ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಸುಳ್ಳು ಪ್ರೀತಿ ಹೇಳಿದ್ದ? ನಾನು ಮಾತ್ರ ನಿಜವಾದ ಕಾರಣ ಹುಡುಕ್ತೀನಿ ವಿಭಾ. ನಿನಗೆ ನಿಜವಾಗ್ಲೂ ಅತ್ತೆ ಮಗ ಇದ್ದರೆ ನಿನ್ನ ಖುಷಿಗೋಸ್ಕರ ನನ್ನ ಒಂದು ಮುಖದ ಪ್ರೀತಿಯನ್ನು ನಾನು ಮರೆಯೋಕೆ ಸಿದ್ಧನಿದ್ದೀನಿ ಅಂತ ಅಂದ್ಕೊಂಡ. ವಿಭಾ ಹತ್ರ ಬಂದವನು ಅವಳ ಕೈ ಹಿಡಿದು, ಸಾರಿ ವಿಭಾ, ನಾನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ದು ಎಷ್ಟು ನಿಜವೋ ನೀನು ನನ್ನನ್ನು ಪ್ರೀತಿ ಮಾಡಲೇಬೇಕು ಅಂತ ನಾನು ಹೇಳಲಿಲ್ಲ. ನನ್ನ ಪ್ರೀತಿ ನಿಜವಾಗಿದ್ದೇ ಆದರೆ ನನಗೆ ಸಿಕ್ಕೇ ಸಿಗುತ್ತೆ ಅಂತ ಅವಳನ್ನು ಬೈಕ್ ಹತ್ರ ನಿಲ್ಲಿಸಿ, ನಿನ್ನನ್ನು ಕರ್ಕೊಂಡು ಬಂದೋನು ನಾನು ಅಂತ ಅಂದಮೇಲೆ ನಿನ್ನನ್ನು ಸೇಫಾಗಿ ಮನೆಗೆ ತಲುಪಿಸೋ ಜವಾಬ್ದಾರಿ ಕೂಡ ನಂದೇ, ಬಾ ಗಾಡಿ ಹತ್ತು ಅಂತ ಹೇಳ್ದ. ವಿಭಾ ಕೂಡ ಮರು ಮಾತಾಡದೆ ಬೈಕ್ ಏರಿದ್ಲು. ಇಬ್ಬರ ಮೌನದ ನಡುವೆಯೇ ದಾರಿ ಸಾಗ್ತಾ ಇತ್ತು. ಮೌನ ಕೂಡ ಒಂದು ರೀತಿ ಹಿತ ಅಂತ ಅನ್ನಿಸ್ತಾ ಇತ್ತು ಇಬ್ಬರಿಗೂ. ಆದರೆ ಇಬ್ಬರ ಮನಸ್ಸು ಭಾರ. ಮನೆಗೆ ಬಂದ ಆರುಷಿ ವಿಭಾಳಿಗೆ ಈ ವಿಷಯ ತಿಳಿಬಾರ್ದು ಅಂತ ಆದಷ್ಟು ಮರೆಮಾಚಿದ್ಲು. ತನ್ನ ಅಪ್ಪ ಕೊಟ್ಟ ಕೆನ್ನೆ ಮೇಲಿನ ಉಡುಗೊರೆಯನ್ನು ಕಾಣದೇ ಇರೋದಕ್ಕೆ ಮೇಕಪ್ ಮೊರೆ ಹೋಗಿದ್ಲು ಆರುಷಿ. ಮನೆಗೆ ಬಂದ ವಿಭಾ ವಾಶ್ರೂಮ್ ಹೊಕ್ಕು ನೆಲ್ಲಿ ನೀರನ್ನು ಆನ್ ಮಾಡಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಕೂತ್ಕೊಂಡ್ಲು.
ಅರೆ, ವಿಭಾ ಬಂದಿದ್ದಾಳೆ, ಆದರೆ ಮಾತಾಡದೆ ಬಂದಿದ್ದಾಳೆ, ಇಷ್ಟು ಹೊತ್ತಿಗೆಲ್ಲ ಎಫ್ ಎಂ ಥರ ವಟವಟ ಅಂತ ಅಂತಿರ್ತಿದ್ಲು ಅಂತ ಅಂದ್ಕೊಂಡ್ಲು ಆರುಷಿ. ಮನೆಗೆ ಬಂದ ಅಲೋಕ್ಗೆ ಮನಸ್ಸೇ ಸರಿ ಇರಲಿಲ್ಲ. ಯಾಕೋ ಒಂದು ರೀತಿ ಗೊಂದಲದಲ್ಲೇ ಇದ್ದ. ಅದನ್ನು ಮರೆಯೋಕೆ ಮತ್ತೆ ಲ್ಯಾಪ್ಟಾಪ್ ಓಪನ್ ಮಾಡಿ ಕೆಲಸದ ಮೊರೆ ಹೋದ. ಆದರೂ ಗಮನವನ್ನು ಕೊಟ್ಟು ಕೆಲಸ ಮಾಡೋಕೆ ಆಗಲಿಲ್ಲ. ಹಾಸಿಗೆ ಮೇಲೆ ಅಡ್ಡಾದವನಿಗೆ ಆರುಷಿಯ ಮುಖ ಮುಂದೆ ಬಂತು. ಇವತ್ತು ಅವಳನ್ನು ಬಳಸಿದ ರೀತಿ ನೆನಪು ಮಾಡಿಕೊಂಡ. ಅವಳ ಸೊಂಟ ಹಿಡಿದ ಕೈಯನ್ನೊಮ್ಮೆ ನೋಡಿಕೊಂಡ. ಯಾವ ಹುಡುಗಿಯರ ಹತ್ರವೂ ಸಲುಗೆ ತೋರಿಸದೇ ಇರೋನು ನಾನು. ಈ ಹುಡುಗಿ ಹತ್ರ ನಾನ್ಯಾಕೆ ಇಷ್ಟೆಲ್ಲ ಮುಂದುವರಿತಾ ಇದ್ದೀನಿ? ಹಾಗಾದರೆ ನನಗೇನಾದರೂ ಅವಳ ಮೇಲೆ ಫೀಲಿಂಗ್ಸ್ ಇದೆಯಾ ಅಂತ ಅಂದ್ಕೊಂಡವನು ಧಡ್ಡಂತ ಬೆಡ್ ಮೇಲೆ ಕೂತ್ಕೊಂಡ. ಸ್ವಲ್ಪ ಹೊತ್ತು ಮತ್ತೇನೋ ಯೋಚಿಸಿದವನು, ಇನ್ನೂ ಸ್ವಲ್ಪ ದಿನ ಹೋಗಲಿ, ಇದೇ ಫೀಲಿಂಗ್ಸ್ ಅವಳ ಮೇಲೆ ಇದ್ದರೆ ಪ್ರೀತಿ ಅಂತ ಒಪ್ಕೋತೀನಿ ಅಂತ ನಿರ್ಧಾರಕ್ಕೆ ಬಂದವನು ನೆಮ್ಮದಿಯ ನಿದ್ರೆಗೆ ಜಾರ್ದ. ವಿಭಾ, ಯಾಕೆ ಏನಾಯಿತು ಈ ಥರ ಮಲಗಿದ್ಯಾ? ನೀನು ನೋಡಿದ್ರೆ ನಾರ್ಮಲಾಗಿರೋ ಥರ ಕಾಣ್ತಾ ಇಲ್ಲ. ಅದು ಸರಿ, ಆಫೀಸ್ ಮುಗಿದ ನಂತರ ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಒಂದರ ಮೇಲೆ ಒಂದು ಪ್ರಶ್ನೆ ಕೇಳ್ತಾ ಇದ್ಲು ಆರುಷಿ. ತನ್ನ ಕಣ್ಣೀರನ್ನು ಮರೆಮಾಚಲು ಪ್ರಯತ್ನಪಟ್ಟು ಸೋತ ವಿಭಾ ಆರುಷಿಯನ್ನು ಗಟ್ಟಿಯಾಗಿ ಅಪ್ಪಿ ಅಳೋಕೆ ಶುರು ಮಾಡಿದ್ಲು. ಅವಳ ಅಳುವಿಗೆ ಕಾರಣ ಏನು ಅಂತ ತಿಳಿಯದ ಆರುಷಿ ಕೂಡ ಅವಳನ್ನು ಸಮಾಧಾನ ಮಾಡ್ತಾ ಇದ್ಲು. ಮೊದಲು ಇವಳು ಸಮಾಧಾನ ಆಗಲಿ, ನಂತರ ಏನು ವಿಷಯ ಅಂತ ತಿಳ್ಕೊಳ್ಳೋಣ ಅಂತ ಅಂದ್ಕೊಂಡು ವಿಭಾಳ ಬೆನ್ನನ್ನು ಸಾಧ್ಯವಾದಷ್ಟು ಸವರ್ತ ಸಮಾಧಾನ ಮಾಡಿದ್ಲು ಆರುಷಿ. ವಿಭಾ, ತಗೋ ನೀರು ಕುಡಿ ಅಂತ ಲೋಟವನ್ನು ಹಿಡಿದು ಅವಳ ಮುಖದ ಮೇಲೆಲ್ಲ ಬಂದಿದ್ದ ಪುಡಿ ಕೂದಲನ್ನು ತಲೆಯ ಹಿಂದೆ ಒಪ್ಪವಾಗಿ ಕೈಯಿಂದಲೇ ಜೋಡಿಸಿ ಅವಳಿಗೆ ನೀರು ಕುಡಿಸಿ ಬೆನ್ನ ಹಿಂದೆ ನೀವಿದ್ಲು. ಈಗ ಹೇಳು ಏನಾಯಿತು ಅಂತ ವಿಭಾಳನ್ನು ಪ್ರೀತಿಯಿಂದ ಕೇಳಿದ್ಲು ಆರುಷಿ. ಆಶಿ ಅಂತ ಅವಳ ಹೆಸರನ್ನು ಕೂಗಿ ಮತ್ತೊಮ್ಮೆ ಅಳುತ್ತಾ ಅವಳನ್ನು ತಬ್ಬಿದ್ಲು. ನೋಡು ವಿಭಾ, ಹೀಗತ್ರೆ ಹೇಗೆ, ಏನಾಯಿತು ಅಂತ ನಾನು ತಿಳ್ಕೋಬೇಕು ಹೇಳು. ನೀನು ಈ ರೀತಿ ಅತ್ರೆ ನನಗೆ ಕೈಕಾಲೇ ಆಡೋದಿಲ್ಲ ಕಣೆ. ಪ್ಲೀಸ್ ವಿಷಯ ಏನು ಅಂತ ಹೇಳು, ಏನಾದರೂ ತಪ್ಪಿದರೆ ಇಬ್ಬರು ಸೇರಿ ಸರಿ ಮಾಡೋಣ ಅಂತ ಸಾಧ್ಯವಾದಷ್ಟು ಸಮಾಧಾನ ಮಾಡ್ತಾಯಿದ್ಲು. ಕಣ್ಣು ಒರೆಸ್ಕೊಂಡ ವಿಭಾ ಮೂಗನ್ನು ಸೊರ್ ಸೊರ್ ಅಂತ ಮಾಡ್ತಾ, ಇವತ್ತು ವಿಕ್ರಮ್ ಸರ್ ನನಗೆ ಪ್ರಪೋಸ್ ಮಾಡಿದ್ರು ಅಂತ ಹೇಳ್ದೋಳು ವಿಕ್ರಮ್ ಹೇಳಿದ ಮಾತುಗಳನ್ನು ಅಕ್ಷರ ಸಹ ಬಿಡದೆ ಹೇಳಿದ್ಲು. ಸರಿ, ನೀನಂದರೆ ಅವರಿಗಿಷ್ಟ, ಅದಕ್ಕೆ ಪ್ರಪೋಸ್ ಮಾಡಿ ಪ್ರೀತಿ ಹೇಳ್ಕೊಂಡಿದ್ದಾರೆ, ನಿನಗೂ ಇಷ್ಟ ಇದೆಯಾ ಕೇಳಿದ್ಲು ಆರುಷಿ. ಒಪ್ಕೋ ವಿಭಾ, ವಿಕ್ರಮ್ ತುಂಬ ಒಳ್ಳೆ ಮನುಷ್ಯ ಅಂತ ಮನಸ್ಸಲ್ಲೇ ಹೇಳ್ಕೊಂಡ್ಲು ಆರುಷಿ. ನಾನು ನಂಗಿಷ್ಟ ಇಲ್ಲ ಅಂದೆ ಅಂತ ವಿಭಾ ಮತ್ತೂ ಜೋರಾಗಿ ಅಳೋಕೆ ಶುರು ಮಾಡಿದ್ಲು.
ಅರೆ, ನಿಂಗಿಷ್ಟ ಇಲ್ಲ ಅಂತ ಅಂದಮೇಲೆ ರಿಜೆಕ್ಟ್ ಮಾಡಿದ ನಂತರ ಅಳೋದ್ಯಾಕೆ ಕೇಳಿದ್ಲು ಆರುಷಿ. ಅದು ಅಂತ ಏನನ್ನೋ ಹೇಳೋಕೆ ಮುಜುಗರ ಪಡ್ತಾ ಇದ್ಲು ವಿಭಾ. ನಿಜ ಹೇಳು ವಿಭಾ, ನಿಂಗೂ ವಿಕ್ರಮ್ ಸರ್ ಅಂದರೆ ಇಷ್ಟಾನೇ ಅಲ್ವಾ ಅಂತ ಸುಮ್ಮನೆ ಒಂದು ಕಲ್ಲೆಸೆದ್ಲು ಆರುಷಿ. ಹೌದು ಆಶಿ, ಆದರೆ ಅಂತ ಮತ್ತೆ ಮಾತು ನಿಲ್ಲಿಸಿದ್ರು. ಆದರೆ ಏನು, ನಿಜ ಹೇಳಲಿಲ್ಲ ಅಂದರೆ ನಾನು ಮಾತಾಡಿಸ್ಬೇಡ ಅಂತ ಎದ್ದು ಹೊರಡೋಕೆ ಹೋದ ಆರುಷಿಯ ಕೈ ಹಿಡಿದು ಅವಳ ಪಕ್ಕವೇ ಕೂರಿಸ್ಕೊಂಡು, ನನಗೆ ವಿಕ್ರಮ್ ಸರ್ ಅಂದರೆ ತುಂಬಾ ಇಷ್ಟ ಆಶಿ, ಆದರೆ ಅವರು ಆಫೀಸಲ್ಲಿ ಬಾಸ್ಗೆ ಯಾವಾಗಲೂ ಜೊತೆ ಇರ್ತಾರೆ, ಅವರು ಬೇಕು ಬೇಡಗಳನ್ನು ನೋಡ್ಕೋತಾರೆ, ಅದು ಅಲ್ಲದೆ ಅವರಿಗೆ ಸಂಬಳ ಕೂಡ ಜಾಸ್ತಿ ಇರುತ್ತೆ. ಆಫೀಸಲ್ಲಿ ಸಾಮಾನ್ಯ ಕ್ಲರ್ಕಾಗಿ ಬರೋ ಮೂವತ್ತು ಸಾವಿರದ ಸಂಬಳದವಳು ನಾನೆಲ್ಲಿ, ಲಕ್ಷಾಂತರ ರೂಪಾಯಿ ದುಡಿಯೋ ಅವರೆಲ್ಲಿ ಹೇಳು? ನಾನು ಅವ್ರ ಮುಂದೆ ತುಂಬಾ ಚಿಕ್ಕವಳ ಕಾಣ್ತೀನಿ ಕಣೆ, ಅದಕ್ಕೆ ನಾನು ನನ್ನ ಪ್ರೀತಿಯನ್ನು ತಿರಸ್ಕರಿಸ್ದೆ ಅಂತ ಹೇಳ್ದವಳು ಮತ್ತೆ ಅಳೋಕೆ ಶುರು ಮಾಡಿದ್ಲು. ಅವಳ ನಿರ್ಧಾರವನ್ನು ಕೇಳಿದ ಆರುಷಿಗೆ ತಲೆಯನ್ನು ಚಚ್ಕೋಬೇಕು ಅಂತ ಅನ್ನಿಸ್ತು. ಆದರೂ ಸಮಾಧಾನ ಮಾಡಿಕೊಂಡೋಳು ವಿಭಾಳನ್ನು ಸಂತೈಸೋಕೆ ಮುಂದಾದ್ಲು. ನೋಡು ವಿಭಾ, ನೀನು ಅಂದ್ಕೊಂಡಂತೆ ವಿಕ್ರಮ್ ಸರ್ ಆಸ್ತಿ ಅಂತಸ್ತು ದುಡ್ಡಿಗೆಲ್ಲ ಮಹತ್ವ ಕೊಡೋರೇ ಆಗಿದ್ರೆ ಅವರಿಗಿಂತ ಹೆಚ್ಚು ಸಂಬಳ ಬರೋ ಹುಡುಗಿರು ಕೂಡ ನಮ್ಮ ಆಫೀಸಲ್ಲೇ ಇದ್ದರು ಅಲ್ವಾ? ನಾನು ನೋಡಿರೋ ಪ್ರಕಾರ ವಿಕ್ರಮ್ ಸರ್ಗೆ ತುಂಬ ಹುಡುಗಿರು ಲೈನ್ ಹೊಡಿತಾ ಇದ್ದಾರೆ ನಮ್ಮ ಆಫೀಸಲ್ಲಿ. ನಿನಗೆ ಬೇಡ ಅಂದರೆ ಹೇಳು, ನಾಳೆ ನಾನೇ ವಿಕ್ರಮ್ ಸರ್ಗೆ ಒಂದೊಳ್ಳೆ ಹುಡುಗಿನ ಹುಡುಕ್ತೀನಿ ಅಂತ ಅಂದು ವಿಭಾಳ ಮನಸ್ಸಿನಲ್ಲಿರುವ ಪ್ರೀತಿಯನ್ನು ಎಚ್ಚರಿಸ್ತಾ ಇದ್ಲು ಆರುಷಿ. ಆಶಿ, ನೀನು ನಿಜವಾಗ್ಲೂ ನನ್ನ ಫ್ರೆಂಡೇನೆ? ನಂಗೆ ಪ್ರೀತಿಯಾಗಿದೆ, ಆದರೂ ಹೇಳ್ಕೊಳ್ಳೋಕ್ಕೆ ಆಗದೇ ಇರೋ ಪ್ರೀ ಪರಿಸ್ಥಿತಿಗೆ ಬಂದಿದ್ದೀನಿ ಅಂದರೆ ಅವ್ರಿಗೆ ಬೇರೆ ಹುಡುಗಿನ ಗಂಟಾಕ್ತೀನಿ ಅಂತ ಹೇಳ್ತೀಯಾ? ನಂಗೆ ವಿಕ್ರಮ್ ಬೇಕೇ ಬೇಕು ಅಂತ ಅವಳನ್ನು ತಬ್ಬಿದ್ಲು. ಅಯ್ಯೋ ಹುಚ್ಚಮ್ಮ, ವಿಕ್ರಮ್ ಸರ್ ಯಾವಾಗಿದ್ರೂ ನಿನ್ನೋರೆ, ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಂತ ನೀನು ತಿರಸ್ಕರಿಸಿದ ತಕ್ಷಣ ಬೇರೆ ಹುಡುಗಿಯರ ಜೊತೆ ಹೋಗುವಂಥವ್ರು ಅವರಲ್ಲ. ಸ್ವಲ್ಪ ದಿನ ಕಾಯಿ, ಇನ್ನೊಂದೆರಡು ದಿನದ ನಂತರ ನಿನ್ನ ಪ್ರೀತಿಯನ್ನು ಅವರಿಗೆ ಹೇಳ್ಕೊ, ಅವರು ಕೂಡ ಖುಷಿಯಾಗ್ತಾರೆ ಅಂತ ಹೇಳಿದ್ಲು ಆರುಷಿ. ಸರಿ ಆಯಿತು ಅಂತ ಹೋಗುಟ್ಟಿದ್ಲು. ಸರಿ ಸರಿ, ಈ ಅವಸ್ಥೆಯಲ್ಲಿ ನಿನ್ನನ್ನು ನೋಡೋದಕ್ಕೆ ಆಗ್ತಾ ಇಲ್ಲ, ಮೊದಲು ಹೋಗಿ ಮತ್ತೊಮ್ಮೆ ಮುಖವನ್ನು ತೊಳೆದ್ ಬಾ, ಇಬ್ಬರೂ ಊಟ ಮಾಡಿ ಮಲ್ಗೋಣ ಅಂತ ಹೇಳಿದ್ಲು ಆರುಷಿ. ಊಟ ಮುಗಿಸಿ ಮಲಗಿದ ಆರುಷಿಗೆ ನಿದ್ದೆ ದೂರವಾಗಿತ್ತು. ಇವತ್ತು ಆಫೀಸಲ್ಲಿ ಅಲೋಕ್ ಅವಳ ಸೊಂಟವನ್ನು ಹಿಡಿದ ಕ್ಷಣವೇ ಪದೇ ಪದೇ ಕಣ್ಮುಂದೆ ಬರ್ತಾ ಇತ್ತು ಅವಳಿಗೆ. ಅವಳ ಸೊಂಟದ ಮೇಲೆ ಕೈ ಇಟ್ಕೊಂಡ್ಲು. ಅಲೋಕ್ನ ಹಿಡಿತ ಇನ್ನೂ ಹಸಿಯಾಗಿದೆ ಅಂತ ಅನ್ನಿಸ್ತಾ ಇತ್ತು ಹುಡುಗಿಗೆ. ಹಾಗಾದರೆ ಆರುಷಿ ಕೂಡ ಅಲೋಕ್ನ ಪ್ರೀತಿ ಮಾಡ್ತಾ ಇರ್ಬೋದಾ? ವಿಭಾಳ ಮನಸ್ಸಲ್ಲಿ ವಿಕ್ರಮ್ ಬಗೆಗಿನ ಪ್ರೀತಿಯನ್ನ ಜಾಗೃತ ಮಾಡಿದೋಳು ತನ್ನ ಪ್ರೀತಿಯನ್ನ ಅದ್ಯಾವಾಗ ಜಾಗೃತಗೊಳಿಸ್ತಾಳೆ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ.